ಅಯ್ಯೋ, ಟೈಮ್ ಆಗೋಯ್ತು, ಕೆಲ್ಸಕ್ಕೆ ಹೋಗಬೇಕು, ಏನಪ್ಪ ಮಾಡೋದು ತಿಂಡಿ, ಲೇಟಾಗಿ ಬೇರೆ ಎದ್ಬಿಟ್ಟೆ ಅಂತ ಹೇಳೋರಿಗೆ ಒಂದು ಗುಡ್ ರೆಸಿಪಿ ಪುರಿ ಉಸ್ಲಿ. ತುಂಬ ಬೇಗ ತುಂಬ ಚೆನ್ನಾಗಿ ಬರುತ್ತೆ. ಈ ಪುರಿ ಉಸ್ಲಿಗೆ ಬೇಕಾದಂಥ ಐಟಮ್ಸ್ಗಳು: ಸ್ವಲ್ಪ ಕಾಯಿ ಜಾಸ್ತಿ ಬೇಕು, ಸ್ವಲ್ಪ ಈರುಳ್ಳಿ ಜಾಸ್ತಿ ಬೇಕು, ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಕಡಲೆಬೀಜ, ಕಡಲೆಬೇಳೆ ಮತ್ತು ಪುರಿನ ಅರ್ಧ ಗಂಟೆ ಮುಂಚೆನೇ ನೆನೆಸಿಡಬೇಕು. ಪುರಿ ನೆಂದಷ್ಟು ರುಚಿ ಜಾಸ್ತಿ ಬರುತ್ತೆ. ತುಂಬ ಬೇಗ ಆಗುವಂಥ ತಿಂಡಿ, ತಿನ್ನೋಕ್ಕೂ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಒಗ್ಗರಣೆ ಹಾಕುವಾಗ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಇಷ್ಟೇ ಒಗ್ಗರಣೆಗೆ, ಇನ್ನೇನು ಬೇಡ. ಇನ್ನೇನು ಕರಿಬೇವು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀರಲ್ವ, ಇನ್ನೇನು ಬೇಡ. ಕಡಲೆಬೀಜ, ಕಡಲೆಬೇಳೆ ಹಾಕಿ ಅದು ಸ್ವಲ್ಪ ಡೀಪಾಗಿ ಫ್ರೈ ಆಗಲಿ. ಸ್ವಲ್ಪ ಕರುಮ್ ಕರುಮ್ ಅಂತ ಇದ್ದರೆ ರುಚಿ ಚೆನ್ನಾಗಿ ಸಿಗುತ್ತೆ. ಲೈಟಾಗಿ ಸ್ವಲ್ಪ ಬ್ರೌನಿಷ್ ಬಂದರೆ ಸಾಕು. ಕರಿಬೇವು, ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕಿ. ನಾವು ಕರೆಕ್ಟಾಗಿ ಒಂದು 5-6 ಜನಕ್ಕೆ ಆಗೋ ಥರ ಟಿಫನ್ ಮಾಡ್ತಾಯಿದ್ದೀವಿ. ನೀವು ಇಬ್ಬರು ಮೂರು ಜನಕ್ಕೆ ಬೇಕು ಅಂದರೆ ಸ್ವಲ್ಪ ಎಲ್ಲ ಕಮ್ಮಿ ಕ್ವಾಂಟಿಟಿಯಾಗಿ ತೊಗೋಬೇಕಾಗುತ್ತೆ. ಇದಕ್ಕೆ ಹುಳಿ ಒಂದಿಲ್ಲ, ಹುಳಿ ಅಂತ ಒಂದು ಸ್ವಲ್ಪ ಹುಣಸೆಹಣ್ಣು ಒಂದು ಸ್ವಲ್ಪ ನೆನೆಸಿಟ್ಕೊಳ್ಳಿ, ಒಂದು ಲೈಟಾಗಿ, ಜಾಸ್ತಿ ಬೇಡ, ಸ್ವಲ್ಪ ಸಾಕು, ಸ್ವಲ್ಪ ರುಚಿಗೆ ಹುಣಸೆಹಣ್ಣು ಒಂಚೂರು ನೆನೆಸಿಟ್ಕೊಳ್ಳಿ. ಒಗ್ಗರಣೆ ಸ್ಮೆಲ್ಲೇ ಸ್ವಲ್ಪ ಘಮ ಘಮ ಅಂತ ಬರ್ತಾ ಇದೆ. ಸ್ವಲ್ಪ ಅದಕ್ಕೊಂದು ಸ್ವಲ್ಪ ಫ್ರೈ ಆಗಲಿ ಅಂತ ಒಂಚೂರು ಕಲ್ಲುಪ್ಪು ಹಾಕಿ, ಸ್ವಲ್ಪ ಈರುಳ್ಳಿ ಎಲ್ಲ ಸ್ವಲ್ಪ ಲೈಟ್ ಬ್ರೌನಲ್ಲಿ ಫ್ರೈ ಆಗಬೇಕು, ಸ್ವಲ್ಪ ರುಚಿ ಚೆನ್ನಾಗಿ ಸಿಗುತ್ತೆ ಅಂತ. ನೋಡಿ, ಅಲ್ಲಿ ಅರ್ಧ ಗಂಟೆಯಿಂದ ಮುಂಚೆ ಈ ಪುರಿನ ನೆನೆಸಿಟ್ಕೊಂಡಿದ್ದೀವಿ. ಈಗ ಇದೆಲ್ಲ ಫ್ರೈ ಆದಮೇಲೆ ಅದನ್ನು ಹಂಗೆ ಹಿಂಡಿ ಹಿಂಡಿ ಸ್ವಲ್ಪ ಇದ್ರೊಳಗೆ ಹಾಕ್ಕೊಳ್ಳೋದು. ಈರುಳ್ಳಿ ಫ್ರೈ ಆಗ್ತಾಯಿದೆ ನೋಡಿ. ಪುರಿ ಎಲ್ಲ ಹಿಂಡಿ ಇಟ್ಕೊಂಡಿದ್ದೀವಿ, ಅದ್ರ ಮೇಲೆ ಹುಳಿ ಬಿಡ್ತಾಯಿದ್ದೀವಿ. ಹುಣಸೆ ಹುಳಿ ನೆನೆಸಿದ್ವಲ್ಲ, ಆ ಹುಳಿನ ಬಿಡ್ತಾಯಿದ್ದೀವಿ. ಇಲ್ಲೊಂದು ಸ್ವಲ್ಪ ಒಗ್ಗರಣೆಗೆ ಒಂದು ಸ್ವಲ್ಪ ಹಾಕೋದು. ನೋಡಿ, ಈರುಳ್ಳಿ ಎಲ್ಲ ಡೀಪಾಗಿ ಫ್ರೈ ಆಗಿದೆ. ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಇರಬೇಕು. ಈರುಳ್ಳಿ ಕಾಯಿ ಸ್ವಲ್ಪ ಜಾಸ್ತಿ ಜಾಸ್ತಿ ಇರಬೇಕು.
ನೋಡಿ, ಪುರಿ ಹಾಕಿ ಒಂದು ಕ್ಲೀನಾಗಿ ಫಲ್ಟೈಸ್ ಎಲ್ಲ ಕೊಟ್ಟರೆ ಪುರಿ ಹಾಕ್ತಾಯಿದ್ದೀವಿ. ಕರಿ ನೋಡಿ, ಕ್ಲೀನಾಗೆಲ್ಲ ಫಲ್ಟೈಸ್ ಆದಮೇಲೆ, I mean ತಿರುಗಿಸ್ಕೊಡಿ, ಕ್ಲೀನಾಗೆಲ್ಲ ತಿರುಗಿಸ್ಕೊಡಿ. ತಿರುಗಿಸ್ಕೊಟ್ಟಾದಮೇಲೆ ಅಲ್ಲಿ ಕಾಯಿ ತುರಿ ಇರುತ್ತಲ್ಲ, ಆ ಕಾಯಿ ತುರಿ ಮತ್ತು ಕೊತ್ತಂಬರಿನ ಹಾಕಿ ಒಂದು 2 ಮಿನಿಟ್ಸ್ ಬಿಟ್ಬಿಟ್ಟು ಮತ್ತೆ ಪಲ್ಟಾಯಿಸಿ ನೀವು ಟಿಫನ್ನ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ ಟಿಫನ್.
ಟೇಸ್ಟಿ ಟೇಸ್ಟಿಯಾದ ಪುರಿ ಉಸ್ಲಿ ಸವಿಯಲು ಸಿದ್ಧ. ಈಗ ಸರ್ವ್ ಮಾಡ್ಕೊಳ್ಳಿ, ಟೇಸ್ಟ್ ಮಾಡ್ಕೊಳ್ಳಿ.